ಕಾಶ್ಮೀರದಿಂದ 30 ವರ್ಷಗಳ ಹಿಂದೆ ಹಿಂದೂಗಳನ್ನ ಓಡಿಸಿದಾಗ ಅಲ್ಲಿರುವಂತ ಕಾಶ್ಮೀರದ ಹಿಂದೂಗಳು ಕೇಳಿದ್ದು ಒಂದೇ ಒಂದು ಪ್ರಶ್ನೆ ಅಲ್ಲಿನ ಮತಾಂಧರಿಗೆ, ಕಾಶ್ಮೀರವನ್ನು ಬಿಟ್ಟು ಹೋಗ್ತೀವಿ, ಎಲ್ಲಿಗೆ ಹೋಗಬೇಕು ಬಿಟ್ಟು ಹೇಳಿ. ಬಾಯಿಂದ ಬಂದಿದ್ದು ಒಂದೇ ಪ್ರಶ್ನೆ, ಬಿಟ್ಟು ಹೋಗ್ತೀವಪ್ಪ ಕಾಶ್ಮೀರವನ್ನ, ಬಿಟ್ಟು ಎಲ್ಲಿಗೆ ಹೋಗಬೇಕು ನಾವು? ಇರೋದು ಒಂದು ಮನೆ ಕಾಶ್ಮೀರ, ಕಾಶ್ಮೀರವನ್ನು ಬಿಟ್ಟು ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು ನಾವು? ಕೆಲವು ವರ್ಷಗಳ ನಂತರ, ಇನ್ನು ಹತ್ತಾರು ವರ್ಷದ ನಂತರ ಯಾರೋ ಬಂದು ನಮಗೆ ಈ ಪ್ರಶ್ನೆ ಮಾಡೋಕ್ಕೂ ಮುಂಚೆ ನೀವೇ ನಿಮಗೆ ಪ್ರಶ್ನೆ ಮಾಡ್ಕೊಳ್ಳಿ. ಅಕಸ್ಮಾತ್ ನಮ್ಮ ಊರನ್ನೇ ಬಿಟ್ಟು ಹೋಗೋ ಪರಿಸ್ಥಿತಿ ಬಂದಾಗ, ನಮ್ಮ ರಾಜ್ಯವನ್ನೇ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬಂದಾಗ ಎಲ್ಲಿಗೆ ಹೋಗ್ತೀರಾ ಹಿಂದೂಗಳು? ಜಗತ್ತಿನ 200 ಕೋಟಿ ಕ್ರೈಸ್ತರಿಗೆ 150 ದೇಶ ಇದೆ, 120 ಕೋಟಿ ಇರುವಂತ ಸುನ್ನಿಗಳಿಗೆ 50 ದೇಶ ಇದೆ, 30 ಕೋಟಿ ಇರುವಂತ ಶಿಯಾಗಳಿಗೆ 8 ದೇಶ ಇದೆ, 80 ಕೋಟಿ ಇರುವಂತ ಬುದ್ಧರಿಗೆ 10 ದೇಶ ಇದೆ. ಅಷ್ಟೇ ಯಾಕೆ, ಜಗತ್ತಿನಲ್ಲಿರುವಂತ 1 ಕೋಟಿ ಇಲ್ಲದಿರುವಂತ 92 ಲಕ್ಷ ಇರುವಂತ ಯಹೂದಿಗಳಿಗೂ ಒಂದು ರಾಷ್ಟ್ರ ಇದೆ. ಆದ್ರೆ ಜಗತ್ತಿನಲ್ಲಿರುವಂತ 100 ಕೋಟಿ ಹಿಂದೂಗಳಿಗಿರೋದು ಒಂದೇ ಒಂದು ರಾಷ್ಟ್ರ, ಅದು ನನ್ನ ದೇಶ ಭಾರತ ಮಾತ್ರ. ಅದರ ಅರ್ಥ ಹಿಂದೂಗಳಿಗೆ ಭಾರತವನ್ನು ಬಿಟ್ಟರೆ ಬೇರೆ ನೆಲೆ ಇಲ್ಲ. ಭಾರತವನ್ನು ಬಿಡಬೇಕಾದಂತ ಪರಿಸ್ಥಿತಿ ಬಂದಾಗ ಅನೇಕ ವರ್ಷಗಳ ಹಿಂದೆ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳನ್ನ ಬಿಟ್ಟು ಭಾರತಕ್ಕೆ ಬಂದ್ರಿ, ನಾವು ಆಶಯವನ್ನ ಬೇಡಿ ಬಂದ್ರಿ. 500 ವರ್ಷಗಳ ಹಿಂದೆ ಜಾವವನ್ನು ಬಿಟ್ಟು ಬಂದ್ರಿ ಹಿಂದೂಗಳು, 300 ವರ್ಷಗಳ ಹಿಂದೆ ಆಗ್ನೇಯ ಏಷ್ಯಾವನ್ನ ಬಿಟ್ಟು ಬಂದ್ರಿ, 200 ವರ್ಷಗಳ ಹಿಂದೆ ಅಫ್ಘಾನಿಸ್ತಾನವನ್ನ ಬಿಟ್ಟು ಬಂದ್ರಿ, ನೂರಾರು ವರ್ಷಗಳ ಹಿಂದೆ ತಕ್ಷಶಿಲವನ್ನ ಬಿಟ್ಟು ಬಂದ್ರಿ, 80 ವರ್ಷಗಳ ಹಿಂದೆ ಬರ್ಮಾವನ್ನ ಬಿಟ್ಟು ಬಂದ್ರಿ, 75 ವರ್ಷದ ಹಿಂದೆ ಪಾಕಿಸ್ತಾನವನ್ನ ಬಿಟ್ಟು ಬಂದ್ರಿ, 30 ವರ್ಷದ ಹಿಂದೆ 40 ವರ್ಷದ ಹಿಂದೆ ಬಾಂಗ್ಲಾದೇಶವನ್ನು ಬಿಟ್ಟು ಬಂದ್ರಿ, 30 ವರ್ಷದ ಹಿಂದೆ ಕಾಶ್ಮೀರವನ್ನು ಬಿಟ್ಟು ಬಂದ್ರಿ. ಇನ್ನು 20-25 ವರ್ಷ ಆದ್ರೆ ಜಾಗೃತಿ ಇಲ್ಲ ಅಂದ್ರೆ ಕೇರಳವನ್ನು ಬಿಡುವಂತ ಪರಿಸ್ಥಿತಿ ಬರುತ್ತೆ. ಇನ್ನು 30, 50, 100 ವರ್ಷ ಆದ್ರೆ ಕರ್ನಾಟಕವನ್ನು ಬಿಡುವಂತ ಪರಿಸ್ಥಿತಿ ಬರುತ್ತೆ. ಆ ಪರಿಸ್ಥಿತಿ ಬರಬಾರ್ದು ಅಂದ್ರೆ ಹಿಂದೂಗಳಿಗಲೇ ಜಾಗೃತರಾಗಬೇಕು. ಬೇರೆ ಬೇರೆ ದೇಶವನ್ನು ಬಿಟ್ಟರೆ ಭಾರತಕ್ಕೆ ಬಂದ್ರಿ, ಭಾರತದ ಕಾಶ್ಮೀರ ಅಂತ ಅನೇಕ ರಾಜ್ಯಗಳನ್ನು ಬಿಟ್ಟು ಬೇರೆ ಬೇರೆ ರಾಜ್ಯಕ್ಕೆ ವಲಸೆ ಬಂದ್ರಿ. ಈಗ ದೇಶವನ್ನೇ ಬಿಡಬೇಕು ಅಂದ್ರೆ ಹಿಂದೂಗಳಿಗೆ ಹೋಗ್ಲಿಕ್ಕೆ ಬೇರೆ ಯಾವ ದೇಶವೂ ಇಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಇರೋದಿದೊಂದೇ ರಾಷ್ಟ್ರ, ಹಿಂದೂ ರಾಷ್ಟ್ರ ಮಾತ್ರ. ಈ ಭಾರತವನ್ನು ಹಿಂದೂ ರಾಷ್ಟ್ರ ಅಂತ ಘೋಷಿಸಲಿಲ್ಲ ಅಂದ್ರೆ ನಮ್ಮ ಹಿಂದೂಗಳ ಪರಿಸ್ಥಿತಿ ಏನಾಗಬೇಕು? ಈ ಕಾರಣಕ್ಕೆ ಧರ್ಮ, ದೇಶದ ರಕ್ಷಣೆ ಅತ್ಯಮೂಲ್ಯ. ನನ್ನ ಮನೆ, ನನ್ನ ಮನೆತನ, ನನ್ನ ವಂಶ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಮರಿ ಮೊಮ್ಮಕ್ಕಳಿಗೋಸ್ಕರನಾದ್ರೂ ಇವತ್ತು ದೇಶ ಮತ್ತು ಧರ್ಮದ ಕಾರ್ಯಕ್ಕೆ ಹಿಂದೂಗಳು ಇಳಿಯುವಂತ ಅವಶ್ಯಕತೆ ಇದೆ. ದೇಶ ಮತ್ತು ಧರ್ಮದ ರಕ್ಷಣೆ ಆಗಬೇಕು. ಹೇಗೆ ಮಾಡಬೇಕು ದೇಶ ಮತ್ತು ಧರ್ಮದ ರಕ್ಷಣೆ? ಒಂದು ಕಾಲ ಇತ್ತು ಧರ್ಮ ರಕ್ಷಣೆಗೆ ಕೈಯಲ್ಲಿ ಶಸ್ತ್ರ ಇಡುವಂತ ಅವಶ್ಯಕತೆ ಅನಿವಾರ್ಯವಾಗಿತ್ತು, ಈ ಅವಶ್ಯಕತೆ ಇತ್ತು. ಒಂದು ಕಾಲದಲ್ಲಿ ನಮ್ಮ ಪೂರ್ವಿಕರು ರಕ್ತಕ್ಕೆ ರಕ್ತ ಕೊಟ್ಟು ಧರ್ಮವನ್ನು ರಕ್ಷಣೆ ಮಾಡಿದ್ರು. ಇವತ್ತು ಅಂತ ಪರಿಸ್ಥಿತಿ ನಮಗಿನ್ನೂ ಬಂದಿಲ್ಲ. ನಾವು ಕೈಯಲ್ಲಿ ಶಸ್ತ್ರ ಇಡುವಂತ ಅವಶ್ಯಕತೆ ಇವತ್ತು ನಮಗಿಲ್ಲ. ಸೈದ್ಧಾಂತಿಕವಾಗಿ ಜಾಗೃತರಾದರೆ ಸಾಕು. ನಮ್ಮ ವ್ಯಾಪಾರ ಯಾರ ಜೊತೆ ಇದೆ, ನಮ್ಮ ವ್ಯವಹಾರ ಯಾರ ಜೊತೆ ಇದೆ, ನಮ್ಮ ಸಂಪರ್ಕ ಯಾರ ಜೊತೆ ಇದೆ, ಇದು ನಮ್ಮ ಗಮನದಲ್ಲಿದ್ರೆ ಸಾಕು.
ತಾಯಿಂದಿರು ಸೇರಿದ್ದೀರಾ, ದಯವಿಟ್ಟು ನಿಮ್ಮಲ್ಲೆಲ್ಲ ಒಂದು ವಿನಂತಿ, ಮುಂದಿನ ಬಾರಿ ಕಾಯಿ ಪಲ್ಯ ತಗೊಳ್ಲಿಕ್ಕೆ ಹೋಗಬೇಕಾದ್ರೆ, ಹಣ್ಣು ತರಕಾರಿ ತಗೊಳ್ಲಿಕ್ಕೆ ಹೋಗ್ಬೇಕಾದ್ರೆ, ದೇವಸ್ಥಾನಕ್ಕೆ ಹೂಗಳನ್ನ ತಗೊಳ್ಲಿಕ್ಕೆ ಹೋಗ್ಬೇಕಾದ್ರೆ ಮಕ್ಕಳನ್ನ ಕರ್ಕೊಂಡು ಅಂಗಡಿಗೆ ಹೋಗ್ತೀರಲ್ಲ, ಪ್ರತಿ ಬಾರಿ ಅಂಗಡಿಗೆ ಹೋದಾಗ ನಮ್ಮವರ ಅಂಗಡಿಯನ್ನೇ ಹುಡ್ಕೊಂಡೋಗಿ ವ್ಯಾಪಾರ ಮಾಡಿ ಬನ್ನಿ. 2 ಹೆಜ್ಜೆ ಮುಂದೆ ಹೋದ್ರೂ ಪರವಾಗಿಲ್ಲ, 50 ಪೈಸಾ ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ನಮ್ಮವ್ರ ಜೊತೆನೆ ವ್ಯಾಪಾರ ಮಾಡಿ. ಮಗು ಕೇಳುತ್ತಾಗ ಮಗು ಪ್ರಶ್ನೆ ಬರುತ್ತೆ, ಮನೆ ಹತ್ರನೇ ಒಂದು ಅಂಗಡಿ ಇದೆಯಲ್ಲ, ಆ ಅಂಗಡಿ ಬಿಟ್ಟು ಏನಕ್ಕೆ ಇಲ್ಲಿವರೆಗೂ ಬಂದ್ವಿ ಅಂತ. ಮಗು ಆ ಪ್ರಶ್ನೆ ಕೇಳಿದಾಗ ಮಗುಗೆ ತಿಳಿಸಿ ಹೇಳಿ, ಮಗು ನಮ್ಮ ಮನೆ ಹತ್ರ ಒಂದು ಅಂಗಡಿ ಇದೆಯಪ್ಪ, ಆದ್ರೂ ನಮ್ಮವರ ಅಂಗಡಿಯನ್ನೇ ಹುಡ್ಕೊಂಡು ಇಲ್ಲಿವರೆಗೂ ಬಂದ್ರಿ, ಕಾರಣ ಏನಕ್ಕೆ ಅಂದ್ರೆ ನಮ್ಮ ಹಿಂದೂ ಸಮಾಜದ ವ್ಯಾಪಾರ ಯಾರ ಜೊತೆ ಇರಬೇಕಂದ್ರೆ ದೇವಸ್ಥಾನವನ್ನ ನೋಡಿ ದೇವಸ್ಥಾನಕ್ಕೆ ಬಂದು ತೆಂಗಿನಕಾಯಿ ಹೊಡೆಯೋರ್ ಜೊತೆ ನಮ್ಮ ವ್ಯಾಪಾರ ಇರಬೇಕು ಹೊರತಾಗಿ ದೇವಸ್ಥಾನಕ್ಕೆ ಕಲ್ಲೊಡೆಯೋರ್ ಜೊತೆ ನಮ್ಮ ವ್ಯಾಪಾರ ಬೇಡ ಅಂತ ನಿಮ್ಮ ಮಕ್ಕಳಿಗೆ ತಿಳಿಸಿ ಹೇಳಿ. ಖಾಕಿ ತೊಟ್ಟಿರುವಂತ ನಮ್ಮ ಆರಕ್ಷಕರನ್ನ ನೋಡಿದಾಗ ಖಾಕಿಯನ್ನ ನೋಡಿ ಸಲ್ಯೂಟ್ ಹೊಡೆಯೋರ್ ಜೊತೆ ನಮ್ಮ ವ್ಯಾಪಾರ ಇರಬೇಕು ಹೊರತಾಗಿ ಕಾಕಿ ನೋಡಿದ ತಕ್ಷಣ ದಂಗೆನಲ್ಲಿ ಅವ್ರ ಮೇಲೆ ಕಲ್ಲೊಡೆಯೋರ್ ಜೊತೆ ನಮಗೆ ವ್ಯಾಪಾರ ಬೇಡ ಅಂತ ಹಿಂದೂಗಳಿಗೆ ಅರ್ಥ ಆಗಬೇಕು. ಪ್ರತಿ ಬಾರಿ ಒಬ್ಬ ವ್ಯಕ್ತಿಯ ಜೊತೆ ನಮ್ಮ ವ್ಯವಹಾರ ಇಟ್ಕೊಳ್ಬೇಕಾದ್ರೆ, ಪ್ರತಿ ಬಾರಿ ಒಬ್ಬರಿಗೆ 1 ರೂಪಾಯಿ ವ್ಯಾಪಾರ ಮಾಡಬೇಕಾದ್ರೆ ಹಿಂದೂಗಳ ಮನಸ್ಸಿನಲ್ಲಿ ಯೋಚನೆ ಬರಬೇಕು, ನಾನು ಈಗ ಈ ವ್ಯಕ್ತಿಗೆ ಕೊಡ್ತಾ ಇರುವಂತ ಈ 1 ರೂಪಾಯಿ, ನಾನು ಈಗ ಈ ವ್ಯಕ್ತಿಗೆ ಮಾಡ್ತಾ ಇರುವಂತ 1 ರೂಪಾಯಿಯ ವ್ಯಾಪಾರ ಮುಂದೊಂದು ದಿನ ನನ್ನ ಮನೆಯ ಹಿತ್ತಲಲ್ಲಿರುವಂತ ನನ್ನ ಗೋಮಾತೆಯನ್ನ ಕಡಿಲಿಕ್ಕೆ ಉಪಯೋಗ ಆಗಬಾರ್ದಲ್ವಾ? ಪ್ರತಿ ಬಾರಿ ವ್ಯಾಪಾರ ಮಾಡ್ಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಯೋಚನೆ ಬರಬೇಕು, ನಾನು ಈಗ ಈ ವ್ಯಕ್ತಿಗೆ ಕೊಡ್ತಾ ಇರುವಂತ 1 ರೂಪಾಯಿ ಮುಂದೊಂದು ದಿನ ನನ್ನ ಮನೆಯಲ್ಲಿರುವಂತ ಅಕ್ಕ ತಂಗಿಯರನ್ನೇ ಮೋಸದಿಂದ ಕರ್ಕೊಂಡು ಹೋಗ್ಲಿಕ್ಕೆ ಉಪಯೋಗ ಆಗಬಾರ್ದಲ್ವಾ? ಈ ಯೋಚನೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ವ್ಯಾಪಾರವನ್ನ ಮಾಡಿ. ಕೆಲವು ದಿನಗಳ INA ದಾಳಿ ಆಯ್ತಲ್ಲ, ದೇಶದಲ್ಲಿ 106 ಜನ ಭಯೋತ್ಪಾದಕ ಸಂಘಟನೆ ಜೊತೆ ಸಂಪರ್ಕ ಇರುವವರನ್ನ NIA ಅವರು ಬಂಧಿಸಿದ್ರು. ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ 106 ಜನರನ್ನ ಪತ್ತೆ ಹಿಡಿದಿದ್ದು NIA ಅವರು. ಅದರಲ್ಲಿ 22 ಜನ ಕೇರಳದಲ್ಲಿ ಸಿಕ್ಕಿದ್ರು. ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಜನ ಸಿಕ್ಕಿದಲ್ಲಿ ಅಂದ್ರೆ ಕೇರಳದಲ್ಲಿ 22 ಜನ. ಅದಕ್ಕಿಂತ ಒಂದು ಮೆಟ್ಟಲು ಕಮ್ಮಿ ಕೆಳಗಿಳಿದ್ರೆ 20 ಜನರನ್ನ ಕರ್ನಾಟಕದಿಂದ ಬಂಧಿಸಿದ್ರು. ಅತ್ಯಂತ ಹೆಚ್ಚು ದೇಶದಲ್ಲಿ ಸಿಕ್ಕಿದ್ದು ಕೇರಳದಲ್ಲಿ 22, ಅದಕ್ಕಿಂತ ಇಬ್ಬರೇ ಇಬ್ರು ಕಮ್ಮಿ ಕರ್ನಾಟಕದಲ್ಲಿ ಸಿಕ್ಕಿದ್ರು 20 ಜನ. ಕರ್ನಾಟಕದ ಪರಿಸ್ಥಿತಿ ಏನಾಗ್ತದೆ ನೀವೇ ಯೋಚನೆ ಮಾಡಿ. ಮತ್ತೆ ಈ ರೀತಿ ಒಬ್ಬರನ್ನ ಬಂಧಿಸಬೇಕಾದ್ರೆ ನೆನಪಿರ್ಲಿ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯವರು NIA ಅವರು ಒಬ್ಬ ವ್ಯಕ್ತಿಯನ್ನ ಬಂಧಿಸಬೇಕಾದ್ರೆ ಆ ಒಬ್ಬ ವ್ಯಕ್ತಿಯನ್ನ ಮಾತ್ರ ಬಂಧಿಸೋದಿಲ್ಲ, ಆ ವ್ಯಕ್ತಿ ಜೊತೆ ಯಾರ್ಯಾರ್ದೆಲ್ಲ ಸಂಪರ್ಕ ಇದೆ ಅವರೆಲ್ಲರ ಜಾತಕವನ್ನು ಒಂದು ಕಡೆಯಿಂದ ಹುಡ್ಕೊಂಡು ಬರ್ತಾರೆ.
ಅಂದ್ರೆ ನೀವು ಯಾರ ಜೊತೆ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತ, ವ್ಯವಹಾರ ನಿಮ್ಮ ಜೊತೆ ಯಾರ ಜೊತೆ ಇದೆ, ನಿಮ್ಮ ಸಂಪರ್ಕ ಯಾರ ಜೊತೆ ಇದೆ ಅಂತ ಏನಕ್ಕೆ ಜಾಗೃತರಾಗಬೇಕು ಅಂದ್ರೆ ಇದೇ ಕಾರಣಕ್ಕೋಸ್ಕರ. ಒಬ್ಬ ವ್ಯಕ್ತಿಯನ್ನ ಬಂಧಿಸಿದಾಗ ನಿಮಗೆ ಗೊತ್ತಿರೋದಿಲ್ಲ ಆ ವ್ಯಕ್ತಿ ಯಾರು, ಆ ವ್ಯಕ್ತಿಯ ನಂಟು ಯಾರ್ಯಾರ ಜೊತೆ ಇದೆ ಅಂತ ನಿಮಗೆ ಗೊತ್ತಿಲ್ದಿರ ಅಕಸ್ಮಾತ್ ಏನಾದ್ರು 2 ರೂಪಾಯಿ ಕಮ್ಮಿ ತಗೊಂತಾನೆ ಈ ವ್ಯಕ್ತಿ, 5 ರೂಪಾಯಿ ಕಮ್ಮಿ ತಗೊಂತಾನೆ ಅಂತ ಹೇಳಿ ನಮ್ಮ ಮನೇಲಿರುವಂತ ಏನೋ ಅಡಿಕೆಯನ್ನು ಬಾಳೆಹಣ್ಣನ್ನು ಇಲ್ಲಿಂದ ಸಿಟಿಗೆ ತಗೊಂಡೋಗ್ಬೇಕಿದೆ, ಪುತ್ತೂರಿಗೆ ತಗೊಂಡೋಗ್ಬೇಕಿದೆ, ಸ್ವಲ್ಪ ನಿಮ್ಮ ಗಾಡಿನಲ್ಲಿ ಹಾಕೊಂಡೋಗಿ ಅಂತ ಒಂದು ಫೋನ್ ಕಾಲ್ ಮಾಡಿದ್ರು ಕೂಡ ನಿಮ್ಮ ಜಾತಕವನ್ನು ತೆಗ್ದಿರ್ತಾರೆ NIA ಅವರು. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಏನಕ್ಕಾದ್ರೂ ನನ್ನ ಕೈಲಿ ಮೊಬೈಲ್ ಇದೆಯೋ ಅಂತ ನಿಮ್ಗೆ ಅನಿಸ್ಬಾರ್ದಲ್ಲ. ಆಗ ಆಗಬಾರ್ದು ಅಂದ್ರೆ ನಮ್ಮ ಸಂಪರ್ಕ ಯಾರ ಜೊತೆ ಇದೆ ಅನ್ನೋದ್ರಿಂದ ನಾವು ಜಾಗೃತರಾಗಿರೋಣ ಸಾಕು. ಇಷ್ಟೇ ಮಾಡಬೇಕಾಗಿರೋದು ನಾವು. ಇಷ್ಟು ಮಾಡಿದ್ರೆ ದೇಶ ಮತ್ತು ಧರ್ಮದ ರಕ್ಷಣೆ ಆಗುತ್ತೆ. ನಮ್ಮ ಹೆಣ್ಣು ಮಕ್ಕಳನ್ನ ಕೂರಿಸ್ಕೊಂಡು ಜಾಗೃತಿಗೊಳಿಸೋಣ. ದಯವಿಟ್ಟು ಮನ್ನಿರುವಂತ ತಂದೆ ತಾಯಂದ್ರು ಪೋಷಕರೆಲ್ಲರಲ್ಲೂ ಒಂದು ವಿನಂತಿ, ಅದರಲ್ಲೂ ತಾಯಂದ್ರಲ್ಲಿ, ತಾಯಂದ್ರು ನಿಮ್ಮ ಹೆಣ್ಣು ಮಕ್ಕಳನ್ನ ಕೂರಿಸ್ಕೊಂಡು ಹೇಳ್ಕೊಡ್ತೀರಾ ಹೆಣ್ಣು ಮಕ್ಕಳಿಗೆ ಹೇಗೆ ಕೈಗೆ ಬಳೆ ತೊಡೋದು, ಹೇಗೆ ಸೀರೆ ಉಡೋದು, ಹೇಗೆ ತಲೆ ಬಾಚೋದು, ಇದನ್ನೆಲ್ಲ ಹೇಳ್ಕೊಡ್ತೀರಾ ಮಕ್ಕಳಿಗೆ. ಇದನ್ನೆಲ್ಲ ಹೇಳ್ಕೊಡೋದ್ರ ಜೊತೆ ಜೊತೆಗೆ ಒಂದು ದಿನ ನಿಮ್ಮ ಹೆಣ್ಣು ಮಕ್ಕಳನ್ನು ಕೂರಿಸ್ಕೊಂಡು ಲವ್ ಜಿಹಾದ್ ಅಂದ್ರೇನು ಒಂದು ಮಾತನ್ನ ಹೇಳ್ಕೊಡ್ಲಿಕ್ಕಾಗತ್ತಾ? ಏನಕ್ಕೆ ಹೇಳ್ಕೊಡ್ಬೇಕು ಅಂದ್ರೆ ನಿಮ್ಮ ಮಕ್ಕಳಿಗೆ ಬಳೆ ತೊಡೋದು ಬಂದ್ರೆ ಏನು ಸುಖ, ಸೀರೆ ಉಡೋದು ಬಂದ್ರೆ ಏನು ಸುಖ. ಅಕಸ್ಮಾತ್ ಒಂದು ದಿನ ಧರ್ಮವನ್ನೇ ತೋರೋದು, ಪೋಷಕರನ್ನೇ ತೋರೋದು, ಧರ್ಮವನ್ನೆಲ್ಲ ಬಿಟ್ಟು ನಿಮ್ಮ ಹೆಣ್ಣು ಮಕ್ಕಳು ಒಬ್ಬರ ಮೋಸದ ಬಲಿಗೆ ಸಿಗಾಕೊಂಡ್ರು ಅಂದ್ರೆ ನಿಮ್ಮ ಮಕ್ಕಳಿಗೆ ಏನು ಕಲ್ಸ್ಕೊಟ್ಟು ಏನು ಸಾರ್ಥಕ? ಅದಕ್ಕೋಸ್ಕರ ಏನನ್ನು ಕಲ್ಸ್ಕೊಡೋಕ್ಕೂ ಮುಂಚೆ ನಿಮ್ಮ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಳುವಂತ ಕೆಲಸ ಇವತ್ತು ತಂದೆ ತಾಯಂದ್ರ ಮೇಲಿದೆ. ನಿಮ್ಮ ಹೆಣ್ಣು ಮಕ್ಕಳ ರಕ್ಷಣೆಯನ್ನ ಮಾಡ್ಕೊಳ್ಳಿ, ನಿಮ್ಮ ಹೆಣ್ಣು ಮಕ್ಕಳನ್ನ ಜಾಗೃತಿಗೊಳಿಸಿ. ಲವ್ ಜಿಹಾದ್ ಅಂದ್ರೇನು ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ನಿಮ್ಮ ಮಕ್ಕಳು, ನಿಮ್ಮ ಹೆಣ್ಣು ಮಕ್ಕಳು ಯಾವ ರೀತಿ ಬಲಿಗೆ ಬೀಳ್ತಾ ಇದ್ದಾರೆ, ನಮ್ಮ ಮನೆಯ ಅಕ್ಕ ತಂಗಿಯರು ಯಾವ ರೀತಿ ಬಲಿಗೆ ಸಿಗಾಕೊಂತಾ ಇದ್ದಾರೆ, ಮೋಸದ ಬಲೆಗೆ ಸಿಗಾಕೊಂತಾ ಇದ್ದಾರೆ, ನಿಮ್ಮ ಹೆಣ್ಣು ಮಕ್ಕಳಿಗೂ ತಿಳಿಸಿ ಹೇಳಿ. ಜಗತ್ತಿನಲ್ಲಿ ಭಾರತ ದೇಶದಲ್ಲಿ ಏನೇನೆಲ್ಲ ವಿಚಾರಗಳು ನಡೀತಾ ಇದೆ ಸ್ವಲ್ಪ ನಿಮ್ಮ ಹೆಣ್ಣು ಮಕ್ಕಳಿಗೆ ತಿಳಿಸಿ ಹೇಳಿ. ನಮ್ಮ ಹೆಣ್ಣು ಮಕ್ಕಳನ್ನು ರಕ್ಷಿಸಿಕೊಳ್ಳೋಣ ನಾವು. ಈ ಧರ್ಮದ ರಕ್ಷಣೆಗೆ ನಮ್ಮ ಪೂರ್ವಿಕರು ಏನೇ ಅನ್ನೆಲ್ಲ ಸಾಹಸ ಪಟ್ರು, ಸಾವಿರಾರು ವರ್ಷಗಳ ಕಾಲ ಬಲಿಗಳನ್ನು ಕೊಟ್ರು. ಎಷ್ಟು ಜನ ತಮ್ಮ ಇಡೀ ಮನೆ ಮಠವನ್ನ ಧರ್ಮಕ್ಕೋಸ್ಕರ ಬಲಿಪೀಠಕ್ಕೇರಿಸಿ ಹೋದ್ರು. ಇವತ್ತು ನಮ್ಮ ಮನೆಯನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮ ಹೆಣ್ಣು ಮಕ್ಕಳನ್ನ ಜಾಗೃತಿಗೊಳಿಸುವಂತ ಕೆಲಸ ಅನಿವಾರ್ಯವಾಗಿದೆ. ಆದ್ರಿಂದ ಹೆಣ್ಣು ಮಕ್ಕಳನ್ನ ಜಾಗೃತಗೊಳಿಸಿ, ನಮ್ಮ ಮಕ್ಕಳಿಗೆ ತಿಳಿಸಿ ಹೇಳೋಣ, ನಮ್ಮ ಹೆಣ್ಣು ಮಕ್ಕಳಿಗೆ ತಿಳಿಸಿ ಹೇಳೋಣ ಅವರ ಪರಂಪರೆ ಎಂತದ್ದು. ಇವತ್ತು ಅನೇಕ ಹೆಣ್ಣು ಮಕ್ಕಳು ಸೇರಿದ್ದೀರಾ, ನೀವು ಯೋಚನೆ ಮಾಡಿ, ಈ ಧರ್ಮ ನಿಮಗೆ ಕೊಟ್ಟಂತ ಸ್ಥಾನಮಾನ ಎಂತದ್ದು, ಈ ಧರ್ಮ ಹೆಣ್ಣು ಮಕ್ಕಳನ್ನು ನೋಡಿದಂತ ರೀತಿ ಎಂತದ್ದು, ಈ ಧರ್ಮ ಹೆಣ್ಣು ಮಕ್ಕಳಿಗೆ ಕೊಟ್ಟ ಸ್ಥಾನ ಯಾವ ರೀತಿ ಇದೆ ಅಂದ್ರೆ ನವರಾತ್ರಿಯೇ ಒಂದು ಉದಾಹರಣೆ. 9 ದಿನಗಳ ಕಾಲ ಹೆಣ್ಣು ಮಕ್ಕಳನ್ನ ಆರಾಧಿಸ್ತೀವಿ ನಾವು, ತಾಯಿಯ ವಿಶ್ವರೂಪವನ್ನ ಆರಾಧಿಸ್ತೀವಿ ನಾವು. 9 ದಿನಗಳ ಕಾಲ ಒಬ್ಬ ಹೆಣ್ಣು ಮಗುವಿನಲ್ಲಿರುವಂತ ಸಾಮರ್ಥ್ಯವನ್ನ ವಿಜೃಂಭಿಸ್ತೀವಿ ನಾವು.
ಇವತ್ತಿಗೂ ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ತಾಯಿಂದ್ರ ಹೇಳ್ಕೊಟ್ಟಿದ್ದಾರೆ ಏನಂತ ಸಂಸ್ಕಾರ. ಬೆಳಗ್ಗೆ ಎದ್ದ ಕೂಡಲೇ ತಾಯಿಂದ್ರ ನೆನಪಿಸ್ಕೊಂಡ್ಬೇಕು. ಮೂರು ತಾಯಿಂದ್ರನ್ನ ಏನಂತ? ಕರೆಗೆರೆ ವಸಿತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲಿ ಸ್ಥಿತೆ ಗೌರಿ, ಪ್ರಭಾತೆ ಕರದ ದರ್ಶನ. ಮೊದಲು ತಾಯಿಗೆ ನಮಸ್ಕಾರ. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಭೂಮಿಯನ್ನು ಪಾದದಿಂದ ಸ್ಪರ್ಶಿಸೋಕು ಮುಂಚೆ ಆಕೆ ಕ್ಷಮೆ ಕೇಳಬೇಕಂತ. ಏನಂತ ಕ್ಷಮೆ? ಸಮುದ್ರ ವಸನೆ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣುಪತಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಸ್ವಮೆ. ಅಂದ್ರೆ ಆಕೆ ತಾಯಿ ನಮಗೆ ನಮ್ಮ ಮನೇಲಿ ಕೊಟ್ಟಿರುವಂತ ಸಂಸ್ಕಾರ. ಇದು ನಿರ್ಜೀವ ಭೂಮಿ ಅಲ್ಲ, ಇದು ಕಲ್ಲು ಮಣ್ಣು ಭರಿತವಾಗಿರುವಂತ ಕೇವಲ ಒಂದು ಪ್ರದೇಶ ಅಲ್ಲ. ಈಕೆ ಯಾರು ಅಂದ್ರೆ ನನ್ನ ತಾಯಿ ಈಕೆ. ನಮ್ಗೆ ಪ್ರಭು ಶ್ರೀರಾಮಚಂದ್ರರು ಕೊಟ್ಟಿರುವಂತ ಸಂಸ್ಕಾರ. ರಾವಣನ ಸಂಹಾರ ಮಾಡಿ ಇಡೀ ಲಂಕೆ ಕಣ್ಣು ಮುಂದೆ ಇರಬೇಕಾದ್ರೆ, ಸ್ವತಃ ಕುಬೇರ ಕಟ್ಟಿದಂತ ಸ್ವರ್ಣಮಯಿ ಲಂಕೆ ಕಣ್ಣು ಮುಂದಿರಬೇಕಾದ್ರೆ ನರೇ ಲಕ್ಷ್ಮಣ ರೋಚತೆ. ಲಕ್ಷ್ಮಣನಿಗೆ ಆಶ್ಚರ್ಯವಾಗುತ್ತಂತೆ, ಏನ್ ಸುಂದರವಾಗಿದೆ ಲಂಕೆ. ಲಕ್ಷ್ಮಣ ಪ್ರಭು ಶ್ರೀರಾಮಚಂದ್ರಗೆ ಹೇಳಿದ್ರು, ಅಣ್ಣ ಎಷ್ಟು ಸ್ವರ್ಣಮಯಿ ಲಂಕೆ ಕಣ್ಣು ಮುಂದಿದೆ, ವಾಪಸ್ ಏನಕ್ಕೆ ಅಯೋಧ್ಯೆಗೆ ಹೋಗೋದು, ಇಲ್ಲೇ ಉಳಿದು ಬಿಡೋಣ, ಇಲ್ಲಿ ನಮ್ಮ ಸಾಮ್ರಾಜ್ಯವನ್ನ ಸ್ಥಾಪಿಸ.